ಅವರು ಫಸ್ಟೇ ಎಲ್ಲ ರೆಡಿ ಆದ್ಮೇಲೆ
ನೋಟಿಸ್ ಕಳ್ಸಿದ್ರು ಸಾಕಾಯ್ತಲ್ಲ ಸರ್. ಹಿಂಗ್ ಇಷ್ಟೊಂದ್ ಜನ ಎಲ್ಲ ಹಬ್ಬದ ದಿನ ಯಾಕೆ ಸರ್ ಹಿಂಗ್ ಬಂದಿದ್ದೀರಾ ಸರ್?
ಏನ್ ನೋಟಿಸು?
ಹಿಂಗ್ ಸರ್ ಯಾಕೆ ಸರ್ ಬಲವಂತ ಮಾಡ್ತಾ ಇದ್ದೀರಾ ನೀವು?
ಹಬ್ಬದ ದಿವಸ ನಮ್ಗೆ ಬಿಡ್ತಿಲ್ಲ. EMI ಕಟ್ಬೇಕಲ್ಲ, EMI ಕಟ್ಬೇಕಲ್ಲ, ದುಡ್ಡು ಕಟ್ಟಕ್
ಇಲ್ಲ ಸರ್, ನೀವು ಏನ್ ಮಾಡಿದ್ರು
EMI ಕಟ್ಬೇಕು ನಿಜ.
ಕೊಟ್ಟಿಲ್ವಲ್ಲ.
ನಿಮ್ದೇನ್ ಕೆಲ್ಸ?
ಹೌದು, ಅದಕ್ಕೆ ಬಂದಿರೋದು.
ಮನೆ ಮಕ್ಳಿಗೆ ಬಂದು ಜಗಳ ಆಡೋದಲ್ಲ ಸರ್.
ಮನೆ ಜಗಳ ಆಡೋದಲ್ಲ. ನೀವು 26ನೇ ತಾರೀಕು ಹೇಳಿರೋದು ನೀವು, ನಾವಲ್ಲ.
ನೋಟಿಸ್ ಕಳ್ಸಿದ್ರೆ ಸಾಕಾಗಿತ್ತು.
ನಾವ್ 26 ತಾರೀಕು
ಹೇಳಿದ್ವಿ ನಿಜ, ಆಗ್ಲಿಲ್ಲ ಸರ್.
26ನೇ ತಾರೀಕು ಹೇಳಿರೋದು
ನಿಮ್
ಆಗ್ತಾ ಇಲ್ಲ.
ನಾನಲ್ಲ, ನೀವು.
ಕೆಲ್ಸ ಏನು? ನಿಮ್ ಕೆಲ್ಸ ಏನು ಸರ್?
ನೋಡ್ರಿ, ಒಬ್ರು ಮೇಡಮ್ ಅವ್ರಿಗೆ ಹೇಳಿದ್ದು
ನಮ್ ಕೆಲಸ EMI collect ಮಾಡೋದು.
ನೋಟಿಸ್ ಕಳ್ಸಿ, ನೋಟಿಸ್ ಕಳ್ಸಿ ಸುಮ್ನಾಗಿ.
ಕಟ್ಟಿ EMI. ಈ ಲೋನ್ ಕಟ್ಟಕಲ್ಲ, ಲೋನ್ ಕಟ್ಕೋಬೇಕಲ್ಲ, ಎಷ್ಟು ಕಟ್ಟಕತ್ತೆ
ಯಾಕೆ ಸರ್ ಗಲಾಟೆ ಮಾಡ್ತಾ ಇದ್ದೀರಾ?
ಅಂದ್ರೆ ಕಟ್ಟಮ್ಮ 5 ಲಕ್ಷವ ನೀವು ಅಂತ ಇದ್ದಾರೆ ಸರ್. ಇವತ್ತು ಹಬ್ಬ ನಮ್ಮನ್ನು ಹಬ್ಬ ಮಾಡೋಕ್ಕೂ ಕೂಡ ಬಿಡ್ತಾ ಇಲ್ಲ ಸರ್. ಅವ್ರು ನಮಗೆ ತುಂಬ ತೊಂದರೆ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಇದಕ್ಕೇನಾದರೂ ಪರಿಹಾರ ಮಾಡಿಕೊಡ್ಲೇಬೇಕು. ನಾವಿಂದ್ರೆ ಬಿಟ್ಟಿದ್ದೀವ, ದುಡ್ಡು ಬಿಟ್ಟಿದ್ದೀವ ಹೇಳಿ
ಬಿಟ್ಟಿರೋದಲ್ಲ, ನಾವು ಇಲ್ದದ್ದು ಯಾವ್ದಾದ್ರು ಕೇಳುವ EMI.
Sir. ನಾವು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ.
ಈಗ ಇರೋದು ಮಾತ್ರ ನಾವು ಕೇಳ್ತೇವೆ.
ನಾವು ಕಟ್ತೀವಿ ಅಂತ ನಮಗೆ ಗೊತ್ತಿಲ್ವಾ?
ಪ್ರಾಬ್ಲಮ್ ಇದ್ದೀರಾ ಇಲ್ಲ ಅಂತ ಹೇಳ್ತಿಲ್ಲ ನಾನು. ಹೌದು, ಯಾವಾಗ ಎಷ್ಟು ದಿನ?
ಕಟ್ಟಬೇಕು ಅಂತ ನಾವು ಮನೆ ಪತ್ರ ಇಟ್ಟಿದ್ರೆ ನಮಗೆ ಜವಾಬ್ದಾರಿ ಇರಲ್ವಾ ಸರ್?
ಹೌದು, ಮನೆ ಪತ್ರ ಇಟ್ಟಿರೋದಕ್ಕೆ ನಾವು ಕೊಟ್ಟಿರೋದು ಅಲ್ಲ.
ನಾವು ಈ ತಿಂಗಳು ಪ್ರಾಬ್ಲಮ್ ಇದೀವಿ ನಾವು, ಹೇಳ್ರಿ.
ಮನೆ ಪತ್ರ ಇಟ್ಟಿರೋದಕ್ಕೆ ನಾವು ಕೊಟ್ಟಿರೋದು ಲೋನ. ಮನೆ ಪತ್ರ ಇಟ್ಟದಲ್ಲಿ ನಾವು ಕೊಡ್ತೀವ?
ಹಾಂ, ಅದಕ್ಕೆ ನಾವು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದೀವಿ ಸರ್.
ಕೊಡಲ್ಲ. ಪ್ರಾಬ್ಲಮ್ ಇರೋದಕ್ಕೆ ಮತ್ತೆ ಈಗ ಮುಗ್ದೋಯ್ತು. 25 ದಿವಸ ಟೈಮ್ ಕೊಟ್ಟಿ, 25 ದಿವಸ ಟೈಮ್ ಕೊಟ್ಟು ಇನ್ನು ಟೈಮ್ ಕೊಡೋಕ್ಕಾಗಲ್ಲ.
ನೋಡಿ ಸರ್, ನಮಗೆ ಟೈಮ್ ಕೊಡಲೇಬೇಕು ನೀವು. 20 ಹಂಗಂದ್ರೆ ನಾವು ಸಾಯ್ಬೇಕಾಗ್ತದೆ ಸರ್. ಮೇಣ ಹಾಕೊಂಡು ಸತ್ರೆ ಅಂದ್ರೆ ಅಂತ ನಿಮಗೆ ಲೋನ್ ಸಿಗುತ್ತೆ ಸರ್?
ಅಲ್ಲ, ಲೋನ್ ತಮಕರ್ ಎಲ್ಲ ಚೆನ್ನಾಗಿರುತ್ತೆ ಎಲ್ಲ. ಈಗೆಲ್ಲ ಮಾತುಗಳು ಮೇಡಮ್ ಅವರೇ, ಈಗ ಲೋನ್ ತಮಕರ್ ಚೆನ್ನಾಗಿರುತ್ತೆ.
ಹೇಳ್ರಿ ತೀರಾ ನಾವು ಸಾಯ್ತೀವಿ, ನೀವು ಅದೇನೆಲ್ಲ ಸಿಗುತ್ತೆ ಒಟ್ಟಿಗೆ ನಿಮ್ಗೆ. ನೀವು ಚೆನ್ನಾಗಿರುತ್ತೆ ನಮಗೆಲ್ಲ ಮಾತು ಅಲ್ಲ ಸರ್.
ಈಗೆಲ್ಲ ಮಾತುಗಳು ಲೋನ್ ತಮಕರ್ ಚೆನ್ನಾಗಿರುತ್ತೆ ಇವೆಲ್ಲ ಅಲ್ಲ.
ನೋಡಿ, ನೀವು ಹಂಗೆಲ್ಲ ಏನು ಹೇಳ್ಬೇಡ್ರಿ, ನಾವು ಕಟ್ಟೋದೇ ನಾನು ಇಲ್ಲ.
EMI ಕಟ್ಟಿ, EMI ಕಟ್ರಿ ಮೇಡಮ್ ಅವರೇ, ತಲೆಗೆ ಇದು ಮಾಡ್ಬಿಡಿ.
ನೀವು ಅದೇ ಈಗ ನೀವು ಏನು ಮಾಡಿದ್ರು ನನ್ನ ಹತ್ರ ಸಹ 5ನೇ ತಾರೀಕು ನಾನು ಇಪ್ಪತ್ತ ಇಲ್ಲ ಹೇಳಿದ್ದೆ, 20 ಕಟ್ತೀನಿ ನಿಮಗೆ ಆಗ್ತಾ ಇಲ್ಲ.
ಇಲ್ಲ ಅಂತಂತ 26ನೇ ತಾರೀಕು ಯಾರು ಹೇಳಿದ್ದು? ನೀವೇ ತಾನೇ ಹೇಳಿದ್ದು. 26ನೇ ತಾರೀಕು ಯಾರು ಹೇಳಿದ್ದು?
ನಾವು ಸ್ವಲ್ಪ problem
26ನೇ ತಾರೀಕು ಹೇಳಿದ್ಮೇಲೆ ನಮ್ಗೆ EMI ಬೇಕು.
amount ಅಡ್ಜಸ್ಟ್ ಆಗ್ಲಿಲ್ಲ ಸರ್.
ಆಗಿದ್ದೀವಿ,
ಹಬ್ಬ ಯಾರು ಕೊಡ್ತಾ ಇಲ್ಲ
ಪ್ರಾಬ್ಲಮ್ ಇದ್ದೀರಾ, ಪ್ರಾಬ್ಲಮ್ ಇದ್ದೀರಾ, 10,000 ಕಟ್ಕೊಂಬಂದಿರ ಆಗಲ್ಲ.
ನಾವು ಪ್ರಾಬ್ಲಮ್.
10,000 ಕಟ್ಟಿದ್ರೆ
ಆಮೇಲೆ ನೋಡ್ರಿ,
ಸರ್.
ಮುಗ್ದೋದು.
ಅದ್ನೇ
ಇಲ್ಲಿ ನೋಡ್ರಿ, ಇಲ್ಲಿ
ಟೈಮ್ ಇಲ್ಲ ನಂಗೆ.
ಹೇಳೋಣ ಅಂತ ಇದ್ದು ನಾವ್ ಕೇಳ್ತಾ ಇದ್ವಿ.
10,000 ಈಗ ನಮಗೆ ಇನ್ನೊಂದು
ಹೌದು, ಓದು ಓದು ಈಗ ಬಂದಾಗೆಲ್ಲ, ಬರತ್ ಬಂದಾಗೆಲ್ಲ 2-2 ಸಾವಿರ 3-3 ಸಾವಿರ ಕೊಟ್ಟು ಕ್ಲಿಯರ್ ಆದಲ್ರಿ.
ಇಲ್ಲ ಇಲ್ಲ, ನಾವು ಕೈಗುಳಿ ಕೊಡಲ್ಲ, ಕಟ್ಟೋದು
ಅದ್ ಹೆಂಗ್ ಸರ್ ಕೊಡಕ್ಕಾಗುತ್ತೆ?
ಬೇಡ, ಕೊಡ್ಬೇಡ್ರಿ, ನಮ್ಗೆ EMI ಕಟ್ಟಿ, ನಮ್ಗೆ ಕಡಿಮೆ ಮಾಡಿಸ್ಕೊಡ್ರಿ ಅಂತ
ಕಟ್ತೀವಿ. ಇಲ್ಲ, ನಮಗೆ ಕಡಿಮೆ ಮಾಡಿಸ್ಕೊಡ್ರಿ, ನಾವು ಕಟ್ತೀವಿ,
ಇಲ್ಲ, 10 ವರ್ಷಕ್
ಲೋನ್ ತಗೊಂಡಿದ್ರಲ್ಲ,
ಲೋನ್ ಕಟ್ತೀವಿ.
ಮಾಡಿಸ್ಕೊಡ್ರಿ ಸರ್.
ನೋಡಿ ಸರ್, ಅವ್ಯಾರ ಚನ್ಕೇಶ ಅಲ್ಲ 5 ಲಕ್ಷ.
ಒಂದ್ ಕೆಲಸ ಮಾಡಿ, ಒಂದ್ 5 ಲಕ್ಷ ದುಡ್ಡು ಕಟ್ಟಿ, ಒಂದ್ 5 ಲಕ್ಷ ದುಡ್ಡು ಕಟ್ರಿ,
ಅದೇ ನಾವು ಏನಾರು
ಸರ್ 10 ವರ್ಷಕ್ ಮಾಡಿಸ್ಬೋದಲ್ಲ ಸರ್?
5 ಲಕ್ಷ ಕಟ್ರಿ, 5 ಲಕ್ಷ ಕಟ್ರಿ.
ಮೇಣಾಕ ಸತ್ರೆ ನಿಮ್ಗೆ ಇನ್ಸೂರೆನ್ಸ್ ಸಿಗುತ್ತಲ್ಲ, ಅವಾಗ ನೀವು ಹತ್ರ ಮುರ್ಕೊಬಿಟ್ಟು 100 ಇದ್ ಮಾಡ್ಕೊಂಡಿರಂತೆ.
ಅಲ್ಲ, 5 ಲಕ್ಷ ಕಟ್ರಿ, EMI ಕಮ್ಮಿ ಮಾಡಿಸ್ಕೊಡ್ತೀನಿ.
5 ಲಕ್ಷ 27,000 ಕಟ್ಟಕ್ಕಾಗ್ತಾರೆ? 5 ಲಕ್ಷ ಎಲ್ಲಿ ಕಟ್ಟೋಣ ಸರ್ ನಾವು?
ಮತ್ತೆ ಇಲ್ಲ ಕಮ್ಮಿ ಮಾಡ್ಕೊಡಿ EMI, ದುಡ್ಡು ಮಾತ್ರ, ಲೋನ್ ಮಾತ್ರ ಇಷ್ಟೇ ಬೇಕು ಅಂತಂತೀರಾ?
5 ಲಕ್ಷ ಎಲ್ಲಿ ಕಟ್ಟೋಣ? ಇಲ್ಲ, ನೀವು ಲೋನ್ ಬೇಕು ಅಂತ ನಾವು ಅವ್ರಿಗೆ ಇಷ್ಟು ಬೇಕು ಅಂತ ಹೇಳಿರ್ಲಿಲ್ಲ, ಅವರೇ ಏಕ್ದಮ್ ಅಷ್ಟು ಮಾಡ್ಸಿದ್ದು ಚನ್ಕೇಶ್ ಸರ್.
ಕೇಳಿ ಅವ್ನ ಕೇಶವನ ಕೇಳಿ, ಬೇಡ ಅಂತ ಇರ್ಬೇಕಾಯ್ತು.
ಅಲ್ಲ, ಅಷ್ಟೊಂದ್ ಜನ ಕಟ್ಟೋದು, ನಾವು ಇಲ್ಲಿವರೆಗೂ ನಡೆಯೋವರೆಗೂ ಕಟ್ಕೊಂಡ್ ಬಂದಿದ್ದು ಸರ್.
ಈಗ ಲೋನ್ ಬಂತಲ್ವಾ? ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ. ಲೋನ್ EMI ಇಷ್ಟ ಆಯ್ತು ಲೋನ್ ಅಂತಂದಲ್ವಾ, ನಮ್ಗೆ ಇಷ್ಟು ಬೇಡ ಅನ್ಬೇಕಾಯ್ತು.
ಅವರು ಸೈನ್
ಸರ್ ನೀವು ಸರ್ ಅದೇ ತಡಿಯಮ್ಮ
EMI ಅಷ್ಟು ದುಡ್ಡು, ಅಷ್ಟು ಲೋನ್
ಹಾಕ್ಬೇಕಾರೆ ಹೇಳಿದ್ರು 7
ಸರ್.
ಅಷ್ಟು ಬೇಡ ಅನ್ಬೇಕಾಯ್ತು.
ವರ್ಷಕ್ಕೆ ಅಂತವ, 7 ವರ್ಷಕ್ಕೆ ಅಂತ ಸೈನ್ ಹಾಕ್ಬೇಕಾರೆ ಹೇಳಿರು ಸರ್ ಅವರು.
ಸರ್ ತಡೀರಿ ಸರ್. ಸರ್ ನಿಮ್ದು ನೋಟಿಸ್ ಕಳ್ಸಿದ್ರು ಸಾಕಾಯ್ತಲ್ಲ ಸರ್.
ಫಸ್ಟೇ ಎಲ್ಲ ರೆಡಿ ಆದ್ಮೇಲೆ
ಹಿಂಗ್ ಇಷ್ಟೊಂದ್ ಜನ ಎಲ್ಲ ಹಬ್ಬದ ದಿನ ಯಾಕೆ ಸರ್ ಹಿಂಗ್ ಬಂದಿದ್ದೀರಾ ಸರ್?
ಏನ್ ನೋಟಿಸು?
ಹಿಂಗ್ ಸರ್ ಯಾಕೆ ಸರ್ ಬಲವಂತ ಮಾಡ್ತಾ ಇದ್ದೀರಾ ನೀವು?
ಹಬ್ಬದ ದಿವಸ ನಮ್ಗೆ ಬಿಡ್ತಿಲ್ಲ. EMI ಕಟ್ಬೇಕಲ್ಲ, EMI ಕಟ್ಬೇಕಲ್ಲ, ದುಡ್ಡು ಕಟ್ಟಕ್
ಇಲ್ಲ ಸರ್, ನೀವು ಏನ್ ಮಾಡಿದ್ರು
EMI ಕಟ್ಬೇಕು ನಿಜ.
ಕೊಟ್ಟಿಲ್ವಲ್ಲ.
ನಿಮ್ದೇನ್ ಕೆಲ್ಸ?
ಹೌದು, ಅದಕ್ಕೆ ಬಂದಿರೋದು.
ಮನೆ ಮಕ್ಳಿಗೆ ಬಂದು ಜಗಳ ಆಡೋದಲ್ಲ ಸರ್.
ಮನೆ ಜಗಳ ಆಡೋದಲ್ಲ. ನೀವು 26ನೇ ತಾರೀಕು ಹೇಳಿರೋದು ನೀವು, ನಾವಲ್ಲ.
ನೋಟಿಸ್ ಕಳ್ಸಿದ್ರೆ ಸಾಕಾಗಿತ್ತು.
ನಾವ್ 26 ತಾರೀಕು
ಹೇಳಿದ್ವಿ ನಿಜ, ಆಗ್ಲಿಲ್ಲ ಸರ್.
26ನೇ ತಾರೀಕು ಹೇಳಿರೋದು
ನಿಮ್
ಆಗ್ತಾ ಇಲ್ಲ.
ನಾನಲ್ಲ, ನೀವು.
ಕೆಲ್ಸ ಏನು? ನಿಮ್ ಕೆಲ್ಸ ಏನು ಸರ್?
ನೋಡ್ರಿ, ಒಬ್ರು ಮೇಡಮ್ ಅವ್ರಿಗೆ ಹೇಳಿದ್ದು
ನಮ್ ಕೆಲಸ EMI collect ಮಾಡೋದು.
ನೋಟಿಸ್ ಕಳ್ಸಿ, ನೋಟಿಸ್ ಕಳ್ಸಿ ಸುಮ್ನಾಗಿ.
ಕಟ್ಟಿ EMI. ಈ ಲೋನ್ ಕಟ್ಟಕಲ್ಲ, ಲೋನ್ ಕಟ್ಕೋಬೇಕಲ್ಲ, ಎಷ್ಟು ಕಟ್ಟಕತ್ತೆ?
ಯಾಕೆ ಸರ್ ಗಲಾಟೆ ಮಾಡ್ತಾ ಇದ್ದೀರಾ?
ಯಾರು ಯಾರಿಗೆ ಆದರೆ ತಕ್ಷಣ ಅದನ್ನ ಪೊಲೀಸ್ನವರಿಗೆ ಅಥವಾ ತಹಶೀಲ್ದಾರ್ ಅವರಿಗೆ ಅವ್ರ ಗಮನಕ್ಕೆ ತರಬೇಕು ಅಂತೇಳಿ ನಾನು ಇಡೀ ಕ್ಷೇತ್ರದ ಜನರಿಗೆ, ಬರೀ ಕ್ಷೇತ್ರದ ಜನನೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ, ನಿಮ್ಮ ಗಮನಕ್ಕೆ ಅಂಥದ್ದು ಯಾವುದೇ ಬಂದರೆ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಳಿ ಅಂತೇಳಿ. ಪೊಲೀಸ್ನವ್ರಿಗೂ ಕೂಡ SP ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಇಡೀ ಸ್ಟೇಟಲ್ಲಿ RBI guidelines ಇದೆ, ಅವರು ಈ ರೀತಿ ಹೋಗಿ ಕೇಳಬೇಕು ಸಾಲನ, 6 ಗಂಟೆ ಮೇಲೆ ಹೋಗಬಾರ್ದು, ಆಮೇಲೆ ಒತ್ತಾಯ ಮಾಡಬಾರ್ದು, ಗುಂಡಾಗಿರಿ ಮಾಡಬಾರ್ದು ಅಂತೆಲ್ಲ ಗೈಡ್ಲೈನ್ ಕೊಟ್ಟಿದ್ದಾರೆ. ಅದನ್ನು ಮೀರಿ ಮಾಡ್ತಾರೆ. ಈಗ ರಿಜಿಸ್ಟರ್ಡು MFI ಅಂತೀವಿ ನಾವು, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅಂತ. ಅವರು ರಿಜಿಸ್ಟರ್ ಇದ್ರೂ ಕೂಡ ಆ ಗೈಡ್ಲೈನ್ಸ್ ಮಾಡಬೇಕು. ರಿಜಿಸ್ಟರ್ ಮಾಡಿದ್ದೀನಿ ಅಂದ ತಕ್ಷಣನೇ ಅವ್ನು ಹೆಂಗೆ ಬೇಕಾದ್ರೂ ಮಾಡೋಕ್ಕಾಗಲ್ಲ. ಆ ಗೈಡ್ಲೈನ್ಸಿನ ಆಧಾರದ ಮೇಲೆ ಮಾಡಬೇಕು. ಗೈಡ್ಲೈನ್ಸ್ ಇಲ್ಲ, ಮಾಡಲಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ, ಅವ್ರ ಮೇಲೆ ಕ್ರಮ ಮಾಡ್ತೀವಿ. ವಸೂಲಿ ಮಾಡುವಾಗ ಗುಂಡಾಗಳನ್ನ ಕಳಿಸೋದು, ಅವ್ರ ಮನೆಗೆ ಬಂದು ಬೀಗ ಹಾಕೋದು, ಅವರನ್ನು ಹೊಡೆಯೋದು, ಈ ರೀತಿ ಎಲ್ಲ ಕ್ರಮಗಳನ್ನು ಅವರು ಉಪಯೋಗ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ರಾಜ್ಯದಲ್ಲಿ ಅವರಿಗೆ ಹೊಸದಾಗಿ ಕಾನೂನನ್ನೇ ತರ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬಹಳ ಗಂಭೀರವಾಗಿ ಈಗ ಪರಿಗಣಿಸಿದ್ದಾರೆ. ನಾವೆಲ್ಲ, ನಾನು, ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ಆಮೇಲಿಂದ ಕಂದಾಯ ಸಚಿವರು, ಕೋಆಪರೇಷನ್ ಸಚಿವರು ಎಲ್ಲರೂ ಸೇರಿ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ಹೇಳಿ ಈಗಾಗಲೇ ಹೊಸ ಕಾನೂನನ್ನು ಮಾಡ್ತಾ ಇದ್ದೇವೆ. ಅದರಿಂದ ಈ ಸಂದರ್ಭದಲ್ಲಿ ನಾನೇ ಖುದ್ದಾಗಿ
ಎಷ್ಟ್ ನಿಮಿಷ ಕೇಳಕ್ಕಾತ್ರಿ?
ಇಲ್ಲೇ ಕೂತಿರಿ, ನಾವು ಕಟ್ಟತಕ ಕುಂತೀರಿ ಇಲ್ಲೇ.
ಸರ್, ನೀವು ಗಲಾಟೆ ಯಾಕೆ ಸರ್ ಬಂದ್ ಮಾಡ್ತಿದ್ದೀರಾ?
ಎಷ್ಟ್ ನಿಮಿಷ ಕೇಳಕ್ಕಾತ್? ಏನ್ ಗಲಾಟೆ ಮಾಡ್ತೀನಿ? 26ನೇ ತಾರೀಕು ನಾನಾ ನೀವಾ?
ಬಲವಂತ ಬಂದ್ ಮಾಡ್ತಿದ್ದೀರಾ?
ಸರ್, ನಾವು ಹೇಳಿದ್ದು
ನಿಮ್ ಟೈಮ್ ನಾವ್ ಕೇಳ್ತಿರೋದು, ನಿಮ್ ಟೈಮ್ ನಾವ್ ಕೇಳ್ತಿರೋದು.
ಆಗ್ಲಿಲ್ಲ ತಾನೇ? ಆಗ್ಲಿಲ್ಲ ತಾನೇ? ನೋಟಿಸ್ ಕಳಿಸ್ಬೇಕು ನೀವು.
ಮೇಡಮ್ ಒಂದ್ ನಿಮಿಷ, ನಿಮ್ ಟೈಮು ಏನ್ ನೋಟಿಸ್ ಎಲ್ಲ ಕೊಡಕ್ಕೆಲ್ಲ?
ಆಗ್ಲಿಲ್ಲ ತಾನೇ? ನೋಟಿಸ್ ಕಳ್ಸಿದ್ರೆ ಸಾಕಾಯ್ತು. ಇಷ್ಟೊಂದ್ ಜನ ಎಲ್ಲ ಬಂದೇನ್ ಸರ್?
ಲೋನ್ ತಗೋಬೇಕಾರೆಲ್ಲ ನೋಟಿಸ್ ಗೀಟಿಸ್ ಏನಿಲ್ವಾ?
ಅಲ್ಲ ಸರ್, ಅಲ್ಲ, ಇವಾಗ ನೀವು
ಈಗ EMI ಕಟ್ರಿ ಮೊದ್ಲು.
ನಿಮ್
ನಾವು ಕಟ್ಲಿಲ್ಲ ಅಂದ್ರೆ ನೀವು ನೋಟಿಸ್ ಕಳ್ಸ್ಬೇಕಾಯ್ತಲ್ವ?
EMI ಕಟ್ಟದೆ ಸುಮ್ನೆ ಬೊಂಡೆ ಮಾಡ್ಬೇಡ್ರಿ ಇಲ್ಲಿ. ಏನ್ ನೋಟಿಸ್ ಕಳಿಸ್ತಾರೆ?
ನೀವು ಮನೆ ತಗ ಬಂದು ಇಷ್ಟೊಂದು ಗಲಾಟೆ ಮಾಡೋದ್ ಏನೈತೆ?
ಹೌದು, ಗಲಾಟೆ ಮಾಡ್ತಿಲ್ಲ, ನೀವ್ ಹೇಳಿರೋ ಟೈಮ್ ಅದು.
ನೀವು ನೋಡ್ರಿ, ನಮ್ಗೆ ಅಕ್ಕಪಕ್ಕ ಎಲ್ಲ
ಸರ್,
26ನೇ
ಮರ್ಯಾದೆ ಕಳೆದು ನಮ್ಗೆ
ದುಡ್ಡಿಲ್ಲ
ತಾರೀಕು ನೀವ್
ಗಲಾಟೆ
ಅಂತ ಅಂದ್ರೆ
ಹೇಳಿರೋದು,
ಮಾಡಿದ್ರೆ
ಏನು ಸರ್?
26ನೇ ತಾರೀಕು ನೀವ್ ಹೇಳಿರೋದು, ನಾನ್ ಹೇಳಿಲ್ಲ ಟೈಮು.
20 ತಾರೀಕು ಹೇಳಿದ್ದು ಇವತ್ತು
ಈಗ ಇಲ್ಲ ಅನ್ವಲ್ವಾ? ಇಲ್ಲ ಅಂತ ಅಂದ್ಮೇಲೆ ಇಷ್ಟೊಂದ್
ಇಲ್ಲ ಅಂತ ಅಂದಕ್ಕೆ ನೀವು ಕೇಳಕ್ಕಲ್ಲ.
ಆಗ್ಲಿಲ್ವಲ್ಲ, ಇವತ್ತು ಆಗ್ಲಿಲ್ವಲ್ಲ,
ಜನ ಎಲ್ಲ ಬಂದ್ ಇದ್ ಮಾಡಿದ್ರೆ
ಅಲ್ಲ, ಇಲ್ಲ ಅನ್ನೋದಕ್ಕೆ ಕೇಳ್ಕೊಂಡು ಹೋಗಲ್ಲ ಬಂದಿರೋದು.
ಕಮ್ಮಿ ಮಾಡಿಸ್ಕೊಡ್ರಿ, ಅಲ್ಲಿವರೆಗೂ ನಾವು ಕಟ್ಟಲ್ಲ, ಕಮ್ಮಿ ಮಾಡಿಸ್ಕೊಡ್ರಿ.
ಅಲ್ಲ ಅಲ್ಲ ಅಲ್ಲ, ನೀವು ಇಲ್ಲ ಅನ್ನೋದಕ್ಕೆ ಹೋಗಲ್ಲ ಬಂದಿರೋದು.
ಈಗ ನೋಡಿ ಸರ್, ಕುತ್ಕೊಳ್ರಿ ನೀವು.
EMI ಕಟ್ರಿ ಮೊದ್ಲು.
ನೋಡ್ರಿ, ನೀವು ಕಮ್ಮಿ
ಹೋಗ್ಕಡಕ್ಕೆ
ಇಲ್ಲ.
ಮಾಡ್ಸೋವರೆಗೂ, ನೀವು ಇಲ್ಲಿಗೆ ಬಂದ್ಮೇಲೆ ನೀವು ಕಮ್ಮಿ ಮಾಡ್ಸೋವರೆಗೂ ನಾವು ಕಟ್ಟಲ್ಲ. ಅದೇನ್ ಮಾಡ್ತೀರಾ ಮಾಡ್ರಿ.
ಕಟ್ಟಲ್ಲ ಅಂತಲ್ಲ, ಕಟ್ಟ ಕೇಳ್ಬೇಕಲ್ವ ಇಲ್ಲಿ?
ನೀವ್ ಇಲ್ಲಿವರೆಗೂ ಬಂದ್ಮೇಲೆ ನಮಗೆ ಸ್ವಲ್ಪ ಕಮ್ಮಿ 3 ವರ್ಷ
ಯಾರು ಕೇಳ್ಬೇಕು? EMI ಕಟ್ರಿ ಮೊದ್ಲು. ತಗೊಂಬೇಕಾರೆ.
ಕಡೆ ಹೋಮ್ ಲೋನ್ ತಗೊಂಡಿದ್ದು, ಅದು ತಿಂಗಳ 22,605 ರೂಪಾಯಿ ಕಟ್ಟಂಗೆ ಮಾಡಿಕೊಟ್ಟಿದ್ರು. ಆದರೆ ನಾವು ಅವಾಗ ನಮಗೆ ಜಾಸ್ತಿ ವರ್ಷಕ್ಕೆ ಹಾಕಬೇಕಿತ್ತು ಸಹ ಅಂದು, ಇಲ್ಲಮ್ಮ ಇನ್ನೇನು ಮಾಡೋಕ್ಕಾಗಲ್ಲ, ನಾವು ಮಾಡಿರೋದೇ 7 ವರ್ಷಕ್ಕೆ ಅಂತಂದಿದ್ರು. ಇರಲಿ ಅಂತ ನಾವು ಇಲ್ಲಿವರೆಗೂ 22,605 ರೂಪಾಯಿ ಕಟ್ಕೊಂಬಂದು ಸಹ ಇವಾಗ ಅಲ್ಲೇ 14 ತಿಂಗಳಾಗಿದೆ. ಇವಾಗ ನಮಗೆ ಸ್ವಲ್ಪ ದುಡ್ಡಿಂದು ತುಂಬ ಸಮಸ್ಯೆ. ಮನೇಲಿ ಹಸುಗಳಿದ್ದು ಅವಾಗ, ಇವಾಗ ಹಸುಗಳಿಲ್ಲ. ನಮ್ಮ ಯಜಮಾನ್ರು ಅವಾಗ ಚೆನ್ನಾಗಿ ದುಡಿಮೆ ಮಾಡೋರು, ಆದರೆ ಇವಾಗ ಅವ್ರಿಗೆ ಹುಷಾರಿಲ್ಲ, ಅವ್ರು ದುಡಿಮೆ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ತಿಂಗಳ ಒಂದು 10,000 12,000 ಕಟ್ಟಂಗೆ ಮಾಡಿಕೊಡ್ರಿ ಅಂದರೆ, ಬೇಕಂದರೆ ಜಾಸ್ತಿ ವರ್ಷಕ್ಕೆ ಹಾಕಿಸ್ಕೊಡ್ರಿ, ಬಡ್ಡಿ ಕಟ್ಟಿರೂ ಪರವಾಗಿಲ್ಲ, ನಾನು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅವ್ರಿಲ್ಲ ಅಂತಲೇ ಹೇಳ್ಕೊಂಬಂದರು ಸಹ ಆ ಥರ ಮಾಡೋಕ್ಕಾಗಲ್ಲ ಅಂದರು. ಆದರೂ ನಾನು ಹೆಂಗೋ ನಮ್ಮ ಯಜಮಾನ್ರು ಸ್ವಲ್ಪ ಜಮೀನಿತ್ತು, ಅದೆಲ್ಲ ಮಾರಿ ನಾನು ಇಷ್ಟಿನ ತನಕ ಕಟ್ಕೊಂಬಂದೆ. ಆದರೆ ಇವಾಗ ಕಟ್ಟೋಕ್ಕೆ ಏನೂ ಆಪ್ಷನ್ ಇಲ್ಲ ನಮ್ಮ ಹತ್ರವ, ಅಮೌಂಟಿಗೆ ತುಂಬ ಪ್ರಾಬ್ಲಮ್ ಆಗೈತೆ. ಆದರೆ ಅವರು ಇವಾಗ ಬರ್ರಿ ಆಫೀಸ್ ಹತ್ರವ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಸರ್ ನಮ್ಮನ್ನು. ನಾವು ಮಧ್ಯ ದಾರಿಲಿ ನಿಂತಿದ್ದೀವಿ, ಅವ್ರು ಮುಂದೆ ಹೋದ್ರು ಸಹ ಇವಾಗ ಆಫೀಸ್ ಹತ್ರ ಬರ್ರಿ ಅಂತ ಹೇಳ್ತಾ ಇದ್ದಾರೆ ಸರ್. ಅವ್ರು ಹೇಳ್ತಾವ್ರೆ, ಆಯಿತು ಜಾಸ್ತಿ ವರ್ಷಕ್ಕೆ ಮಾಡಿಸ್ಕೊಡ್ತೀವಿ, ಇನ್ಸೂರೆನ್ಸ್ ಕಟ್ಕೊಂಡು ಹೋಗ್ಬೇಕು, ನೀವು ಇನ್ಸೂರೆನ್ಸ್ ಕಟ್ಟೋಕ್ಕಾಗುತ್ತಾ ಅಂತ ಜೋರು ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಕಟ್ಟಮ್ಮ 5 ಲಕ್ಷವ ನೀವು ಅಂತ ಇದ್ದಾರೆ ಸರ್. ಇವತ್ತು ಹಬ್ಬ ನಮ್ಮನ್ನು ಹಬ್ಬ ಮಾಡೋಕ್ಕೂ ಕೂಡ ಬಿಡ್ತಾ ಇಲ್ಲ ಸರ್. ಅವ್ರು ನಮಗೆ ತುಂಬ ತೊಂದರೆ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೀವು ಇದಕ್ಕೇನಾದರೂ ಪರಿಹಾರ ಮಾಡಿಕೊಡ್ಲೇಬೇಕು ಸರ್. ನೀವು ಇದ್ದೀನಿ ಸರ್ ನಾವು.
ನಾವೇಂದ್ರೆ ಬಿಟ್ಟಿದೀವ, ದುಡ್ಡು ಬಿಟ್ಟಿದೀವ ಹೇಳಿ
ಬಿಟ್ಟಿರೋದಲ್ಲ, ನಾವು ಇಲ್ದದ್ದು ಯಾವ್ದಾದ್ರು ಕೇಳುವ EMI.
Sir. ನಾವು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ.
ಈಗ ಇರೋದು ಮಾತ್ರ ನಾವು ಕೇಳ್ತೇವೆ.
ನಾವು ಕಟ್ತೀವಿ ಅಂತ ನಮಗೆ ಗೊತ್ತಿಲ್ವಾ?
ಪ್ರಾಬ್ಲಮ್ ಇದ್ದೀರಾ ಇಲ್ಲ ಅಂತ ಹೇಳ್ತಿಲ್ಲ ನಾನು. ಹೌದು, ಯಾವಾಗ ಎಷ್ಟು ದಿನ?
ಕಟ್ಟಬೇಕು ಅಂತ ನಾವು ಮನೆ ಪತ್ರ ಇಟ್ಟಿದ್ರೆ ನಮಗೆ ಜವಾಬ್ದಾರಿ ಇರಲ್ವಾ ಸರ್?
ಹೌದು, ಮನೆ ಪತ್ರ ಇಟ್ಟಿರೋದಕ್ಕೆ ನಾವು ಕೊಟ್ಟಿರೋದು ಅಲ್ಲ, ಮನೆ ಪತ್ರ ಇಟ್ಟಿರೋದಕ್ಕೆ ನಾವು ಕೊಟ್ಟಿರೋದು ಲೋನ.
ನಾವು ಈ ತಿಂಗಳು ಪ್ರಾಬ್ಲಮ್ ಇದೀವಿ ನಾವು, ಹೇಳ್ರಿ.
ಮನೆ ಪತ್ರ ಇಡದಲ್ಲಿ ನಾವು ಕೊಡ್ತೀವ?
ಹಾಂ, ಅದಕ್ಕೆ ನಾವು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದೀವಿ ಸರ್.
ಕೊಡಲ್ಲ. ಪ್ರಾಬ್ಲಮ್ ಇರೋದಕ್ಕೆ ಮತ್ತೆ ಈಗ ಮುಗ್ದೋಯ್ತು. 25 ದಿವಸ ಟೈಮ್ ಕೊಟ್ಟಿ, 25 ದಿವಸ ಟೈಮ್ ಕೊಟ್ಟು ಇನ್ನು ಟೈಮ್ ಕೊಡೋಕ್ಕಾಗಲ್ಲ.
ನೋಡಿ ಸರ್, ನಮಗೆ ಟೈಮ್ ಕೊಡಲೇಬೇಕು ನೀವು. 20 ಹಂಗಂದ್ರೆ ನಾವು ಸಾಯ್ಬೇಕಾಗ್ತದೆ ಸರ್. ಮೇಣ ಹಾಕೊಂಡು ಸತ್ರೆ ಅಂದ್ರೆ ಅರ್ಥ ನಿಮಗೆ ಲೋನ್ ಸಿಗುತ್ತೆ ಸರ್.
ಅಲ್ಲ, ಲೋನ್ ತಂಬಕರೆಲ್ಲ ಚೆನ್ನಾಗಿರುತ್ತೆ ಎಲ್ಲ. ಈಗೆಲ್ಲ ಮಾತು ಮೇಡಮ್ ಅವರೇ, ಈಗ ಲೋನ್ ತಂಬಕರ್ ಚೆನ್ನಾಗಿರುತ್ತೆ, ಈಗೆಲ್ಲ ಮಾತುಗಳು ಲೋನ್ ತಂಬಕರ್ ಚೆನ್ನಾಗಿರುತ್ತೆ ಇವೆಲ್ಲ ಅಲ್ಲ.
ಹೇಳ್ರಿ ತೀರಾ ನಾವು ಸಾಯ್ತೀವಿ, ನೀವು ಅದೇನೆಲ್ಲ ಸಿಗುತ್ತೆ ಒಟ್ಟಿಗೆ ನಿಮ್ಗೆ. ನೀವು ಚೆನ್ನಾಗಿರುತ್ತೆ, ನಮಗೆಲ್ಲ ಮಾತು ಅಲ್ಲ ಸರ್. ನೋಡಿ, ನೀವು ಹಂಗೆಲ್ಲ ಏನು ಹೇಳ್ಬೇಡ್ರಿ, ನಾವು ಕಟ್ಟೋದೇ ನಾನು ಇಲ್ಲ.
EMI ಕಟ್ಟಿ, EMI ಕಟ್ರಿ ಮೇಡಮ್ ಅವರೇ, ತಲೆಗೆ ಇದು ಮಾಡ್ಬಿಡಿ.
ನೀವು ಅದೇ ಈಗ ನೀವು ಏನು ಮಾಡಿದ್ರು ನನ್ನ ಹತ್ರ ಸಹ 5ನೇ ತಾರೀಕು ನಾನು ಇರ್ಲಿಕ್ಕೆ ಇಲ್ಲ.
ಇಲ್ಲ ಅಂತಂತ 26ನೇ ತಾರೀಕು ಯಾರು ಹೇಳಿದ್ದು? ನೀವೇ ತಾನೇ ಹೇಳಿದ್ದು.
ಹೇಳಿದ್ದೆ 20 ಕಟ್ತೀನಿ ಅಂತ, ಆಗ್ತಾ ಇಲ್ಲ.
26ನೇ ತಾರೀಕು ಯಾರು ಹೇಳಿದ್ದು?
ನಾವು ಸ್ವಲ್ಪ problem
26ನೇ ತಾರೀಕು ಹೇಳಿದ್ಮೇಲೆ ನಮ್ಗೆ EMI ಆಗ್ಬೇಕು.
amount ಅಡ್ಜಸ್ಟ್ ಆಗ್ಲಿಲ್ಲ ಸರ್.
ಆಗಿದ್ದೀವಿ
ಹಬ್ಬ
ಪ್ರಾಬ್ಲಮ್ ಇದ್ದೀರಾ,
ನಮಗೆ ಅಮೌಂಟ್, ನಾವು
ಯಾರು ಕೊಡ್ತಾ ಇಲ್ಲ
10,000 ಕಟ್ಕೊಂಡ್ ಬಂದಿರ ಆದಲ್ಲ, 10,000 ಕಟ್ಟಿ
ಪ್ರಾಬ್ಲಮ್. ಆಮೇಲೆ ನೋಡ್ರಿ,
ಸರ್.
ಮುಗ್ದೋದು.
ಅದ್ನೇ
ಇಲ್ಲಿ ನೋಡ್ರಿ, ಇಲ್ಲಿ
ಟೈಮ್ ಇಲ್ಲ ನಂಗೆ.
ಹೇಳೋಣ ಅಂತ ಇದ್ದು ನಾವ್ ಕೇಳ್ತಾ ಇದ್ವಿ.
10,000 ಈಗ ನಮಗೆ ಇನ್ನೊಂದು
ಹೌದು, ಓದು ಓದು ಈಗ ಬಂದಾಗೆಲ್ಲ ಬರತ್ ಬಂದಾಗೆಲ್ಲ 2-2 ಸಾವಿರ 3-3 ಸಾವಿರ ಕೊಟ್ಟು ಕ್ಲಿಯರ್ ಆದಲ್ರಿ.
ಇಲ್ಲ ಇಲ್ಲ, ನಾವಂಗ್ ಕೈಗುಳಿ ಕೊಡಲ್ಲ, ಕಟ್ಟೋದು ಪೂರ್ತಿ
ಅದ್ ಹೆಂಗ್ ಸರ್ ಕೊಡಕ್ಕಾಗುತ್ತೆ?
ಬೇಡ, ಕೊಡ್ಬೇಡ್ರಿ, ನಮ್ಗೆ EMI ಕಟ್ಟಿ, ನಮ್ಗೆ ಕಡಿಮೆ ಮಾಡಿಸ್ಕೊಡ್ರಿ ಅಂತ
ಕಟ್ತೀವಿ. ಇಲ್ಲ, ನಮಗೆ ಕಡಿಮೆ ಮಾಡಿಸ್ಕೊಡ್ರಿ, ನಾವು ಕಟ್ತೀವಿ,
ಇಲ್ಲ, 10 ವರ್ಷಕ್
ಲೋನ್ ತಗೊಂಡಿದ್ರಲ್ಲ,
ಲೋನ್ ಕಟ್ತೀವಿ.
ಮಾಡಿಸ್ಕೊಡ್ರಿ ಸರ್.
ನೋಡಿ ಸರ್, ಅವ್ಯಾರ ಚನ್ಕೇಶ ಅಲ್ಲ 5 ಲಕ್ಷ.
ಒಂದ್ ಕೆಲಸ ಮಾಡಿ, ಒಂದ್ 5 ಲಕ್ಷ ದುಡ್ಡು ಕಟ್ಟಿ, ಒಂದ್ 5 ಲಕ್ಷ ದುಡ್ಡು ಕಟ್ರಿ,
ಅದೇ ನಾವು ಏನಾರು
ಸರ್ 10 ವರ್ಷಕ್ ಮಾಡಿಸ್ಬೋದಲ್ಲ ಸರ್?
5 ಲಕ್ಷ ಕಟ್ರಿ, 5 ಲಕ್ಷ ಕಟ್ರಿ.
ಮೇಣಾಕ್ಯಂಡ್ರೆ ಸತ್ರೆ ನಿಮ್ಗೆ ಇನ್ಸೂರೆನ್ಸ್ ಸಿಗುತ್ತಲ್ಲ, ಅವಾಗ ನೀವು ಹತ್ರ ಮುರ್ಕೊಬಿಟ್ಟು 100 ಇದ್ ಮಾಡ್ಕೊಂಡಿರಂತೆ.
ಅಲ್ಲ, 5 ಲಕ್ಷ ಕಟ್ರಿ, EMI ಕಮ್ಮಿ ಮಾಡಿಸ್ಕೊಡ್ತೀನಿ.
5 ಲಕ್ಷ 22,000 ಎಲ್ಲಿ ಕಟ್ಟಕ್ಕಾಗ್ತಾರೆ? 5 ಲಕ್ಷ ಎಲ್ಲಿ ಕಟ್ಟೋಣ ಸರ್ ನಾವು?
ಮತ್ತೆ ಇಲ್ಲ ಕಮ್ಮಿ ಮಾಡ್ಕೊಡಿ EMI, ದುಡ್ಡು ಮಾತ್ರ ಲೋನ್ ಮಾತ್ರ ಇಷ್ಟೇ ಬೇಕು ಅಂತ ಅಂತೀರಾ?
5 ಲಕ್ಷ ಎಲ್ಲಿ ಕಟ್ಟೋಣ? ಇಲ್ಲ, ನೀವು ಲೋನ್ ಬೇಕು ಅಂತ ನಾವ್ ಅವ್ರಿಗೆ ಇಷ್ಟು ಬೇಕು ಅಂತ ಹೇಳಿರಲ್ಲ, ಅವರೇ ಏಕ್ದಮ್ ಅಷ್ಟು ಮಾಡ್ಸಿದ್ದು ಚನ್ಕೇಶ್ ಸರ್.
ಕೇಳಿ ಅವ್ನ್ ಕೇಶವನ ಕೇಳಿ, ಬೇಡ ಅಂತ ಇರ್ಬೇಕಾಯ್ತು.
ಸರ್ ಅಲ್ಲ, ಅಷ್ಟೊಂದ್ ಜನ ಕಟ್ಟೋದು ನಾವು ಇಲ್ಲಿವರೆಗೂ ನಡೆಯೋವರೆಗೂ ಕಟ್ಕೊಂಬಂದಿದ್ದು ಸರ್.
ಈಗ ಲೋನ್ ಬಂತಲ್ವಾ? ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ. ಲೋನ್ EMI ಇಷ್ಟ ಆಯ್ತು ಲೋನ್ ಅಂತಂದಲ್ವಾ, ನಮ್ಗೆ ಇಷ್ಟು ಬೇಡ ಅನ್ಬೇಕಾಯ್ತು.
ಅವರು ಸೈನ್
ಸರ್ ನೀವು ಸರ್ ಅದೇ ತಡಿಯಮ್ಮ
EMI ಅಷ್ಟು ದುಡ್ಡು ಅಷ್ಟು ಲೋನ್ ಅಷ್ಟು ಬೇಡ
ಹಾಕ್ಬೇಕಾರೆ ಹೇಳಿದ್ರು 7 ವರ್ಷಕ್ಕೆ ಅಂತವ,
ಸರ್.
ಅನ್ಬೇಕಾಯ್ತು.
7 ವರ್ಷಕ್ಕೆ ಅಂತ ಸೈನ್ ಹಾಕ್ಬೇಕಾರೆ ಹೇಳಿರು ಸರ್ ಅವರು.
ಸರ್ ತಡೀರಿ ಸರ್. ಸರ್ ನಿಮ್ದು ನೋಟಿಸ್ ಕಳ್ಸಿದ್ರು ಸಾಕಾಯ್ತಲ್ಲ ಸರ್.
ಫಸ್ಟೇ ಎಲ್ಲ ರೆಡಿ ಆದ್ಮೇಲೆ
ಹಿಂಗ್ ಇಷ್ಟೊಂದ್ ಜನ ಎಲ್ಲ ಹಬ್ಬದ ದಿನ ಯಾಕೆ ಸರ್ ಹಿಂಗ್ ಬಂದಿದ್ದೀರಾ ಸರ್?
ಏನ್ ನೋಟಿಸು?
ಹಿಂಗ್ ಸರ್ ಯಾಕೆ ಸರ್ ಬಲವಂತ ಮಾಡ್ತಾ ಇದ್ದೀರಾ ನೀವು?
ಹಬ್ಬದ ದಿವಸ ನಮ್ಗೆ ಬಿಡ್ತಿಲ್ಲ, EMI ಕಟ್ಬೇಕಲ್ಲ, EMI ಕಟ್ಬೇಕಲ್ಲ, ಪುಸ್ಕಟ್ಟೆ
ಇಲ್ಲ ಸರ್, ನೀವ್ ಏನ್ ಮಾಡಿದ್ರು
EMI ಕಟ್ಬೇಕು ನಿಜ.
ಕೊಟ್ಟಿಲ್ವಲ್ಲ.
ನಿಮ್ದೇನ್ ಕೆಲ್ಸ?
ಹೌದು, ಅದಕ್ಕೆ ಬಂದಿರೋದು.
ಮನೆ ಮಕ್ಳಿಗೆ ಬಂದು ಜಗಳ ಆಡೋದಲ್ಲ ಸರ್.
ಮನೆ ಜಗಳ ಆಡೋದಲ್ಲ, ನೀವು 26ನೇ ತಾರೀಕು ಹೇಳಿರೋದು ನೀವು, ನಾವಲ್ಲ.
ನೋಟಿಸ್ ಕಳ್ಸಿದ್ರೆ ಸಾಕಾಗಿತ್ತು.
ನಾವ್ 26 ತಾರೀಕು ಆಗ್ತಾ
ಹೇಳಿದ್ವಿ ನಿಜ, ಆದ್ರೆ ಆಗ್ಲಿಲ್ಲ ಸರ್.
26ನೇ ತಾರೀಕು ಹೇಳಿರೋದು
ನಿಮ್
ಇಲ್ಲ
ನಾನಲ್ಲ, ನೀವು.
ಕೆಲ್ಸ ಏನು?
ನೋಡ್ರಿ. ಒಬ್ರು ಮೇಡಮ್ ಅವ್ರಿಗೆ ಹೇಳಿದ್ದು
ನಿಮ್ ಕೆಲ್ಸ ಏನು ಸರ್?
ನಮ್ ಕೆಲಸ EMI collect ಮಾಡೋದು.
ನೋಟಿಸ್ ಕಳ್ಸಿ,
ಅಲ್ಲ Sir,
ಕಟ್ಟಿ EMI.
notice ಕಳ್ಸಿ
ಈ ಲೋನ್ ಕಟ್ಟಕಲ್ಲ, ಲೋನ್
ಎಲ್ಲಿ ಕಟ್ತೀವಿ ಸರ್?
ಸುಮ್ನಾಗಿ. ಯಾಕೆ ಸರ್ ಗಲಾಟೆ ಮಾಡ್ತಾ ಇದ್ದೀರಾ
ಕಟ್ಸಲ್ಲ, ಎಷ್ಟು ದಿನ ಕೇಳಕತ್ತೆ?
ಇಲ್ಲೇ ಕೂತಿರಿ, ನಾವು
ಎಷ್ಟು ದಿನ ಕೇಳಕಾತ್ರಿ?
ಸರ್?
ಕಟ್ಟತಕ್ಕ ಕುಂತೀರಿ ಇಲ್ಲೇ
ಎಷ್ಟು ದಿನ ಕೇಳಕಾತ್?
ನೀವು ಗಲಾಟೆ ಯಾಕೆ ಸರ್ ಬಂದ್ ಮಾಡ್ತಿದ್ದೀರಾ?
ಏನ್ ಗಲಾಟೆ ಮಾಡ್ತೀನಿ? 26ನೇ ತಾರೀಕು ನಾನಾ ನೀವಾ?
ಬಲವಂತ ಬಂದ್ ಮಾಡ್ತಿದ್ದೀರಾ?
ಸರ್. ನಾವು
ನಿಮ್
ಆಗ್ಲಿಲ್ಲ ತಾನೇ?
ಹೇಳಿದ್ದು
ಟೈಮ್ ನಾವ್ ಕೇಳ್ತಿರೋದು, ನಿಮ್ ಟೈಮ್ ನಾವ್ ಕೇಳ್ತಿರೋದು ಮೇಡಮ್.
ಆಗ್ಲಿಲ್ಲ ತಾನೇ? ನೋಟಿಸ್ ಕಳಿಸ್ಬೇಕು ನೀವು. ಆಗ್ಲಿಲ್ಲ ತಾನೇ?
ಮೇಡಮ್ ಒಂದ್ ನಿಮಿಷ, ನಿಮ್ ಟೈಮು ಏನ್ ನೋಟಿಸ್ ಎಲ್ಲ ಕೊಡಕ್ಕೆಲ್ಲ?
ನೋಟಿಸ್ ಕಳ್ಸಿದ್ರೆ ಸಾಕಾಯ್ತು. ಇಷ್ಟೊಂದ್ ಜನ ಎಲ್ಲ ಬಂದೇನ್ ಸರ್?
ಲೋನ್ ತಗೋಬೇಕಾರೆಲ್ಲ ನೋಟಿಸ್ ಗೀಟಿಸ್ ಏನಿಲ್ವಾ?
ಅಲ್ಲ ಸರ್.
ಈಗ EMI ಕಟ್ರಿ ಮೊದ್ಲು.
ಅಲ್ಲ, ಇವಾಗ ನೀವು ನಾವು ಕಟ್ಲಿಲ್ಲ ಅಂದ್ರೆ
ನಿಮ್
EMI ಕಟ್ಟದೆ ಸುಮ್ನೆ ಬೋಲ್ಡೆ ಮಾಡ್ಬೇಡ್ರಿ ಇಲ್ಲಿ.
ನೀವು ನೋಟಿಸ್ ಕಳ್ಸ್ಬೇಕಾಯ್ತಲ್ವ?
ಏನ್ ನೋಟಿಸ್ ಕಳಿಸ್ತಾರೆ?
ನೀವು ಮನೆ ತಗ ಬಂದು ಇಷ್ಟೊಂದು ಗಲಾಟೆ ಮಾಡೋದ್ ಏನೈತೆ?
ಹೌದು, ಗಲಾಟೆ ಮಾಡ್ತಿಲ್ಲ, ನೀವು ಹೇಳಿರೋ ಟೈಮ್ ಅದು.
ನೀವು ನೋಡ್ರಿ, ನಮ್ಗೆ ಅಕ್ಕಪಕ್ಕ ಎಲ್ಲ
ಸರ್
26ನೇ
ಮರ್ಯಾದೆ ಕಳ್ದು ನಮ್ಗೆ
ದುಡ್ಡಿಲ್ಲ
ತಾರೀಕು ನೀವ್
ಗಲಾಟೆ
ಅಂತ ಅಂದ್ರೆ
ಹೇಳಿರೋದು,
ಮಾಡಿದ್ರೆ
ಏನು ಸರ್?
26ನೇ ತಾರೀಕು ನೀವ್ ಹೇಳಿರೋದು, ನಾನ್ ಹೇಳಿಲ್ಲ ಟೈಮು.
ಈಗ ಇಲ್ಲ ಅನ್ವಲ್ವಾ?
20 ತಾರೀಕು
ಇಲ್ಲ
ಇಲ್ಲ ಅಂತ
ಹೇಳಿದ್ದು ಇವತ್ತು
ಅಂತ ಅಂದಕ್ಕೆ ನೀವು
ಅಂದ್ಮೇಲೆ ಇಷ್ಟೊಂದ್
ಆಗ್ಲಿಲ್ವಲ್ಲ,
ಕೇಳಕ್ಕಲ್ಲ.
ಜನ ಎಲ್ಲ ಬಂದ್ ಇದ್ ಮಾಡಿದ್ರೆ
ಇವತ್ತು ಆಗ್ಲಿಲ್ವಲ್ಲ, ಕಮ್ಮಿ ಮಾಡಿಸ್ಕೊಡ್ರಿ, ಅಲ್ಲಿವರೆಗೂ ನಾವು ಕಟ್ಟಲ್ಲ, ಕಮ್ಮಿ ಮಾಡಿಸ್ಕೊಡ್ರಿ.
ಅಲ್ಲ, ಇಲ್ಲ ಅನ್ನೋದಕ್ಕೆ ಕೇಳ್ಕೊಂಡು ಹೋಗಲ್ಲ ಬಂದಿರೋದು. ಅಲ್ಲ ಎಲ್ಲ ಅಲ್ಲ, ನೀವು ಇಲ್ಲ ಅನ್ನೋದಕ್ಕೆ ಹೋಗಲ್ಲ ಬಂದಿರೋದು.
ಈಗ ನೋಡಿ ಸರ್, ಕುತ್ಕೊಳ್ರಿ ನೀವು.
EMI ಕಟ್ರಿ ಮೊದ್ಲು.
ನೋಡ್ರಿ, ನೀವು ಕಮ್ಮಿ
ಕೂತ್ಕೊಳಕ್ಕೆ
ಇಲ್ಲ.
ಮಾಡ್ಸೋವರೆಗೂ, ನೀವು ಇಲ್ಲಿಗೆ ಬಂದ್ಮೇಲೆ ನೀವು ಕಮ್ಮಿ ಮಾಡ್ಸೋವರೆಗೂ ನಾವು ಕಟ್ಟಲ್ಲ. ಅದೇನ್ ಮಾಡ್ತೀರಾ ಮಾಡ್ರಿ.
ಕಟ್ಟಲ್ಲ ಅಂತಲ್ಲ, ಕಟ್ಟ ಕೇಳ್ಬೇಕಲ್ವ ಇಲ್ಲಿ?
ನೀವ್ ಇಲ್ಲಿವರೆಗೂ ಬಂದ್ಮೇಲೆ ನಮಗೆ ಸ್ವಲ್ಪ ಕಮ್ಮಿ 3 ವರ್ಷ
ಯಾರು ಕೇಳ್ಬೇಕು? EMI ಕಟ್ರಿ ಮೊದ್ಲು, ತಗೊಂಬೇಕಾರೆ.
ಕಡೆ ಹೋಮ್ ಲೋನ್ ತಗೊಂಡಿದ್ದು ಅದು ತಿಂಗಳ 22,605 ರೂಪಾಯಿ ಕಟ್ಟಂಗೆ ಮಾಡಿಕೊಟ್ಟಿದ್ರು. ಆದರೆ ನಾವು ಅವಾಗ ನಮಗೆ ಜಾಸ್ತಿ ವರ್ಷಕ್ಕೆ ಹಾಕಬೇಕಿತ್ತು ಸಹ ಅಂದು, ಇಲ್ಲಮ್ಮ ಇನ್ನೇನು ಮಾಡೋಕ್ಕಾಗಲ್ಲ, ನಾವು ಮಾಡಿರೋದೇ 7 ವರ್ಷಕ್ಕೆ ಅಂತ ಅಂದಿದ್ರು. ಇರಲಿ ಅಂತ ನಾವು ಇಲ್ಲಿವರೆಗೂ 22,605 ರೂಪಾಯಿ ಕಟ್ಕೊಂಬಂದು ಸಹ ಇವಾಗ ಅಲ್ಲೇ 14 ತಿಂಗಳಾಗಿದೆ. ಇವಾಗ ನಮಗೆ ಸ್ವಲ್ಪ ದುಡ್ಡಿಂದು ತುಂಬ ಸಮಸ್ಯೆ. ಮನೇಲಿ ಹಸುಗಳಿದ್ದು ಅವಾಗ, ಇವಾಗ ಹಸುಗಳಿಲ್ಲ. ನಮ್ಮ ಯಜಮಾನ್ರು ಅವಾಗ ಚೆನ್ನಾಗಿ ದುಡಿಮೆ ಮಾಡೋರು, ಆದರೆ ಇವಾಗ ಅವ್ರಿಗೆ ಹುಷಾರಿಲ್ಲ, ಅವ್ರು ದುಡಿಮೆ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ತಿಂಗಳ ಒಂದು 10,000 12,000 ಕಟ್ಟಂಗೆ ಮಾಡಿಕೊಡ್ರಿ ಅಂದರೆ, ಬೇಕಂದರೆ ಜಾಸ್ತಿ ವರ್ಷಕ್ಕೆ ಹಾಕಿಸ್ಕೊಡ್ರಿ, ಬಡ್ಡಿ ಕಟ್ಟಿರೂ ಪರವಾಗಿಲ್ಲ, ನಾನು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅವ್ರಿಲ್ಲ ಅಂತಲೇ ಹೇಳ್ಕೊಂಬಂದರು ಸಹ ಆ ಥರ ಮಾಡೋಕ್ಕಾಗಲ್ಲ ಅಂದರು. ಆದರೂ ನಾನು ಹೆಂಗೋ ನಮ್ಮ ಯಜಮಾನ್ರು ಸ್ವಲ್ಪ ಜಮೀನಿತ್ತು, ಅದೆಲ್ಲ ಮಾರಿ ನಾನು ಇಷ್ಟಿನ ತನಕ ಕಟ್ಕೊಂಬಂದೆ. ಆದರೆ ಇವಾಗ ಕಟ್ಟೋಕ್ಕೆ ಏನೂ ಆಪ್ಷನ್ ಇಲ್ಲ ನಮ್ಮ ಹತ್ರವ, ಅಮೌಂಟಿಗೆ ತುಂಬ ಪ್ರಾಬ್ಲಮ್ ಆಗೈತೆ. ಆದರೆ ಅವರು ಇವಾಗ ಬರ್ರಿ ಆಫೀಸ್ ಹತ್ರವ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಸರ್ ನಮ್ಮನ್ನು. ನಾವು ಮಧ್ಯ ದಾರಿಲಿ ನಿಂತಿದ್ದೀವಿ, ಅವ್ರು ಮುಂದೆ ಹೋದ್ರು ಸಹ ಇವಾಗ ಆಫೀಸ್ ಹತ್ರ ಬರ್ರಿ ಅಂತ ಹೇಳ್ತಾ ಇದ್ದಾರೆ ಸರ್. ಅವ್ರು ಹೇಳ್ತಾವ್ರೆ ಆಯಿತು ಜಾಸ್ತಿ ವರ್ಷಕ್ಕೆ ಮಾಡಿಸ್ಕೊಡ್ತೀವಿ, ಇನ್ಸೂರೆನ್ಸ್ ಕಟ್ಕೊಂಡು ಹೋಗ್ಬೇಕು, ನೀವು ಇನ್ಸೂರೆನ್ಸ್ ಕಟ್ಟೋಕ್ಕಾಗುತ್ತಾ ಅಂತ ಜೋರು ಮಾಡ್ತಾ ಇದ್ದಾರೆ. ಇಲ್ಲ ಅಂದರೆ ಕಟ್ಟಮ್ಮ 5 ಲಕ್ಷವ ನೀವು ಅಂತ ಇದ್ದಾರೆ ಸರ್. ಇವತ್ತು ಹಬ್ಬ ನಮ್ಮನ್ನು ಹಬ್ಬ ಮಾಡೋಕ್ಕೂ ಕೂಡ ಬಿಡ್ತಾ ಇಲ್ಲ ಸರ್. ಅವ್ರು ನಮಗೆ ತುಂಬ ತೊಂದರೆ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಇದಕ್ಕೇನಾದರೂ ಪರಿಹಾರ ಮಾಡಿಕೊಡ್ಲೇಬೇಕು ಸರ್. ನೀವು ಇದ್ದೀನಿ ಸರ್ ನಾವು.